Hi all, welcome back to ನನ್ನ ಚಾನೆಲ್. ನನಗೆ ಈಗ ಎರಡು ಚಾನೆಲ್ ಇರೋದ್ರಿಂದ ಕನ್ಫ್ಯೂಷನ್, ಅದಿತಿ ಚಾನೆಲ್ ಅಥವಾ ನನ್ನ ಚಾನೆಲ್ ಅಂತ. Welcome back to my YouTube channel, ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇವತ್ತು ಅದಿತಿದು ಒಂದು ಫೋಟೋ ಶೂಟ್ ಇದೆ. ಯಾವುದು ಅಂತಂದರೆ, ಬ್ಯುಸಿ ಇದ್ವಿ, ಮಾಡಿಸೋದಕ್ಕಾಗಿರಲಿಲ್ಲ. International book of records ಕಡೆಯಿಂದ ಸೂಪರ್ ಟ್ಯಾಲೆಂಟೆಡ್ ಕಿಡ್ದು ಇವತ್ತು ಫೋಟೋ ಶೂಟ್ ಇದೆ. ಫೋಟೋ ಫ್ರೇಮ್ಗೆಲ್ಲ ಕೊಟ್ಟಿದ್ದೀವಿ. ಸೊ ಇವತ್ತು ಕೊಡ್ತಾರೆ. ಸೊ ಅದಕ್ಕೋಸ್ಕರ ಫೋಟೋಶೂಟ್ ಎಲ್ಲ ಮಾಡಬೇಕು. ಅದಿತಿಗೆ ಒಂದು ಕ್ಯೂಟ್ ಫ್ರಾಕ್ ಇದೆ, ಅದನ್ನ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಅದಿತಿ ಕ್ರಾಲ್ ಮಾಡುವಾಗ ನಾವು ಯಾವ ರೀತಿ ಮಾಡಿದ್ವಿ ಅಂತಂದರೆ, ಒಂದು ಅದಿತಿನ ಈ ಕಡೆ, ಅಂದರೆ ಆಪೋಸಿಟ್ ಸೈಡ್, ಹಂಗೆಲ್ಲ ಎಳಿಬಾರ್ದು ಚಿನ್ನಿ, ಆಪೋಸಿಟ್ ಸೈಡಲ್ಲಿ ಕೂರಿಸ್ಬಿಟ್ಟು ನಾನು ಮತ್ತು ಕೃವಿ ಕೂತ್ಕೊಂಡಿದ್ವಿ. ಸೊ ಯಾರ ಹತ್ರ ಬರ್ತಾರೆ ಅಂತ ಕ್ರಾಲಿಂಗ್ ಟೈಮಲ್ಲಿ ಅದಿತಿ ಡ್ಯಾಡ ಹತ್ರನೇ ಹೋಗಿದ್ರು. ಆ್ಯಂಡ್ ಅದಿತಿ ತೆವಳಲ್ಲೇ ಇಲ್ಲ. ಸೊ ಕ್ರಾಲಿಂಗೇ ಸ್ಟಾರ್ಟ್ ಮಾಡಿದ್ದು. ಈಗ ವಾಕ್ ಮಾಡ್ತಿದಾರಲ್ಲ, ರನ್ನೇ ಮಾಡ್ತಾರೆ, ವಾಕ್ ಮಾಡೋದಕ್ಕಾಗಲೇ ಇಲ್ಲ. ಹೇಳ್ದೆ ಮಾಡೋಣ ಅಂತ, ಆವಾಗ ಮಾಡೋಕ್ಕಾಗಲಿಲ್ಲ ಏನೋ. ಸೊ ಇವತ್ತು ಈ ವಿಡಿಯೋ ಮಾಡೋಣ ಅಂತ. ಸೊ ಹೇಗೆ ಅಂದರೆ, ಅದಿತಿನ ಈ ಎಕ್ಸಾಂಪಲ್ ಇಲ್ಲಿ ನಿಲ್ಸಿರ್ತೀವಿ, ನಾನು ಅಲ್ಲಿ ಒಂದು ಸೈಡ್ ಇರ್ತೀನಿ, ಕೃವಿ ಒಂದು ಸೈಡ್ ಇರ್ತಾರೆ. ಸೊ ಯಾರ ಹತ್ರ ಅದಿತಿ ಬರ್ತಾರೆ, 3 ರೌಂಡ್ ಇರುತ್ತೆ ಅಂತ. ಸೊ ಈ ವಿಡಿಯೋ ಜೊತೆಗೆ ನಾನು ಫೋಟೋಶೂಟ್ ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಹೇಗೆ ಕಾಣಿಸ್ತಿದ್ದಾರೆ ಅದಿತಿ, ಹೇಗೆ ಫೋಟೋ ಶೂಟ್ ಎಲ್ಲ ಮಾಡ್ಸಿದ್ವಿ. It's just a simple photoshoot, ಏನು ಜಾಸ್ತಿ ಏನೂ ಇಲ್ಲ. ಮೆಡಲ್ ಆ್ಯಂಡ್ ಅವ್ರಿಗೂ ನಾವು ಶೇರ್ ಮಾಡಬೇಕು, International Book of Records ಅವ್ರಿಗೆ ನಾವು ಶೇರ್ ಮಾಡಬೇಕು. ಅದು ಬಾಗ್ಲಾಕಿ ಕೃವಿ, ಶೇರ್ ಮಾಡಬೇಕು. ಅದಕ್ಕೋಸ್ಕರ ಆ ವಿಡಿಯೋನು ನಾನು ಇದರಲ್ಲಿ ಏನು ಜಾಯಿನ್ ಮಾಡ್ತೀನಿ. ಸೊ ನೋಡೋಣ, ನೀವೇ ನೋಡಿ ವಿಡಿಯೋದಲ್ಲಿ ಅದಿತಿ ಯಾರ ಹತ್ರ ಹೋಗ್ತಾರೆ ಅಂತ. ಅದಿತಿ ಕಮ್ here, ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಅದಿತಿ, ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಂಡಿರ್ತೀರಂತೆ ನೀವು, ಓಕೆನಾ? ಡ್ಯಾಡ ಮಮ್ಮ ಅಲ್ಲಿ ಕೂತಿರ್ತಾರೆ. ಅದಿತಿ ಯಾರ ಹತ್ರ ಹೋಗ್ತಾರೆ ಅಂತ, ಓಕೆನಾ? ಓಕೆ, ಯಾರ ಹತ್ರ ಹೋಗ್ತಾರೆ? ಇಲ್ಲಿ ಏನೋ ಸೀಕ್ರೆಟಾಗಿ ಹೇಳ್ಕೊಡ್ತೀನಿ ನಿಮಗೆ. ಏನೋ ಹೇಳ್ತೀನಿ, ಮಮ್ಮ ಹತ್ರನೇ ಬರಬೇಕು, ಓಕೆನಾ? ಓಕೆನಾ? ನಾನು ಹೇರ್ ಬ್ಯಾಂಡ್ ತರ್ತೀನಿ, ಹೋಗ್ಬಿಟ್ಟು ಹೇರ್ ಬ್ಯಾಂಡ್ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಓಕೆ ಓಕೆ, ವೇಟ್ ಮಾಡಿ. ಸ್ಟಾರ್ಟ್. ಇಲ್ಲಿ ಬಂದು 1 2 3 4 5 6 7 8 9 10 ಅಂತ ಹೇಳಿ ನಾನು ಬರ್ತೀನಿ. ಇಲ್ಲಿ ಇಲ್ಲಿ ಅಲ್ಲಿ ಕ್ಯಾಮ್ರಾ ಮುಂದೆ. ಸೊ ಅದಿತಿನ ಇಲ್ಲಿ ನಿಲ್ಸಿರ್ತೀನಿ ನಾನು, ಅದಿತಿನ ಇಲ್ಲಿ ನಿಲ್ಸಿರ್ತೀನಿ, ಓಕೆನಾ? ಸೊ ನಿಮಗೆ ಕಾಣುತ್ತೆ ಅನ್ಸುತ್ತೆ. ಎಸ್. ಸೊ ಅದಿತಿ ಅಲ್ಲೇ ನಿಂತ್ಕೊಳ್ಳಿ, ವೆಯ್ಟ್, ಅಲ್ಲೇ ವೆಯ್ಟ್, ವೆಯ್ಟ್ ಮಾಡಿ, ಅಲ್ಲೇ ಅಲ್ಲೇ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ಒಂದು ನಿಮಿಷ ಇರಿ. You come here, ಇಲ್ಲಿ ನಿಂತ್ಕೊಳ್ಳಿ ನೀವು. ಹಾಂ, ಇಲ್ಲಿ ನಿಂತ್ಕೊಳ್ಳಿ, ಓಕೆ? ಹಾಂ, ಇಲ್ಲೇ ನಿಂತ್ಕೊಳ್ಳಿ, ವೆಯ್ಟ್ ಮಾಡಿ, ವೆಯ್ಟ್, ಅಲ್ಲೇ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ಕಮ್ ಬ್ಯಾಕ್, ವೆಯ್ಟ್ ಮಾಡಿ, ಓಕೆ? ಅದಿತಿ ಯಾರ ಹತ್ರ ಬರ್ತೀಯಾ? ಮಮ್ಮನ ಡ್ಯಾಡನ? ಬರ್ಬೇಕು, ಯಾರ ಹತ್ರ ಬರ್ತೀರಾ? Come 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 come, round 1. ಯೇ One more time. ನೀವೇ you can call her. Okay, one more time, one more time. ನಿಂತ್ಕೊಳ್ಳಿ. ಓಕೆ, ಇದನ್ನ ನಾವು ಟ್ರಯಲ್ ರೌಂಡ್ ಅಂತ ಇಟ್ಕೊಳ್ಳೋಣ, ಓಕೆನಾ? ಈಗ ಸ್ಟಾರ್ಟ್. ಇವಾಗಿನ ಫಸ್ಟ್ ರೌಂಡ್. ಅದಿತಿಗೆ ಯಾರು ತುಂಬಾ ಇಷ್ಟ?
ಬುಲ. ಏ ಸುಬ್ಬಾ,
ಆ, ಯೇ!
ಹೋಗ್ ಪಪ್ಪು ಕರ್ಕೊಂಡೋಗಲ್ಲ ಹೋಗು.
ಈಗ ಸೆಕೆಂಡ್ ರೌಂಡ್. ಅದಿತಿ, ಡ್ಯಾಡ ಇಷ್ಟ. Aditi, you can go to dada also. Aditi, Aditi, what are you searching for?
ಬುಲ.
ಬೇಡ ಬೊಟ್ಟು, ನಾನು ಆಮೇಲೆ ಇಡ್ತೀನಿ ಬಿಡಿ ಬೊಟ್ಟು. ಓಕೆ ಅದಿತಿ, ಯಾರು ಇಷ್ಟ? ಅದಿತಿಗೆ ಯಾರು ತುಂಬಾ ಇಷ್ಟ ಅವ್ರನ್ನ ಹೋಗಿ ಹಗ್ಗಿ ಮಾಡಿ. ಯಾರು ಯಾರು?
ಬಾ.
ಇನ್ನೊಂದು ರೌಂಡ್ ಇದೆ, ಇನ್ನೊಂದು ರೌಂಡ್ ಇದೆ. ಕಮ್, ಇನ್ನೊಂದು ರೌಂಡ್ ಇದೆ, ಓಕೆನಾ? ಹಾ, ನಿಂತ್ಕೊಳ್ಳಿ. ಅದಿತಿ ವೆಯ್ಟ್, ಅಲ್ಲೇ ವೆಯ್ಟ್ ಮಾಡಿ, ಅಲ್ಲೇ ವೆಯ್ಟ್ ಮಾಡಿ, ಅಲ್ಲೇ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್. ಅದಿತಿಗೆ ಯಾರು ತುಂಬಾ ಇಷ್ಟ? ಅದಿತಿ ನಾನ್ ಬೇಡ ಬೇಡ. ಲಾಸ್ಟ್ ಇದು, ಇದು ಲಾಸ್ಟು. ಈಗ ಅದಿತಿ ಮಮ್ಮ ಹತ್ರ ಬಂದೇ ಬರ್ತಾರೆ. I have confidence. Okay, ಮಮ್ಮ ಹತ್ರ. Aditi, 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 come to mamma. Okay, wait, wait, ಅಲ್ಲೇ ವೆಯ್ಟ್. ಅದಿತಿಗೆ ಯಾರು ತುಂಬಾ ಇಷ್ಟ? ಯಾರು ತುಂಬಾ ಇಷ್ಟ? ಏನೋ ಫಸ್ಟ್ ಟೈಮು ಸೆಕೆಂಡ್ ಟೈಮು ಫ್ಲೂಕಲ್ಲಿ ಬಂದ್ಬಿಟ್ರು ಅದಿತಿ. ಮೂರು ಸಲನೂ ಅವ್ರ ಹತ್ರನೇ ಹೋದ್ರು. No problem. ಮಾತಾಡಲ್ಲ ನಾನು. ನಾನು ನಿಂಗೆ ಹೊಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ 2 2 2.
2 2 2 2 2 ಹೇಳು ನೀನು. 2 2 2 ಮೊಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ 2 2 2.
ಸಿ ಹೇಗೆ ಮಾಡ್ತಾರೆ. It's okay. So photoshoot ಇನ್ನೂ ಫ್ರೇಮ್ ಕೊಟ್ಟಿಲ್ಲ ಅವರು. ಸೊ ಫ್ರೇಮ್ ಕೊಟ್ಟಿದ ತಕ್ಷಣ ನಾವು ಫೋಟೋಶೂಟಿಗೆ ಹೋಗ್ತೀವಿ. ಅಲ್ಲಿ ಆ ವಿಡಿಯೋನು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ತುಂಬ ಜನ ರಿಕ್ವೆಸ್ಟ್ ಸಹ ಮಾಡ್ತಿದ್ದೀರಾ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ದು ಡೀಟೇಲ್ ವಿಡಿಯೋ ಮಾಡಿ ಅಂತ. ಅದನ್ನು ಸಹ ನಾನು ಮಾಡ್ತೀನಿ. ಆ್ಯಂಡ್ ಈ ಫೋಟೋಶೂಟ್ ವಿಡಿಯೋ ಆಗಿದ ತಕ್ಷಣವೇ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಬರುತ್ತೆ. I am so sorry, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಈಗ ಯಾಕೆ ಬರೋದು ಮಮ್ಮ ಹತ್ರ? ಬೇಡ ನನಗೆ ಅದಿತಿ, ಬೇಡ, ನಂಗೆ ಕೋಪ ಬಂದಿದೆ, ನಂಗೆ ಅದಿತಿ ಮೇಲೆ ಕೋಪ ಬಂದಿದೆ. ಕೋಪ ಬಂದಾಗ ಮಮ್ಮಗೆ ಏನಂತ ಕೇಳ್ತಾರೆ ಅದಿತಿ? ಹಾಯ್! ಕೋಪ ಬಂದಾಗ ಅದಿತಿ ಮಮ್ಮಗೆ ಏನಂತ ಕೇಳ್ತಾರೆ? ಏನಂತ ಕೇಳ್ತಾರೆ ಕೋಪ ಬಂದಾಗ ಮಮ್ಮಗೆ? ಹಾ ಹಾ, ಶುಬ್ಬಿ, ಶುಬ್ಬಿ ಅಲ್ಲ. Okay, so we will go, we are ready for the photo shoot. ಹೋಗ್ತಾ ಇದ್ದೀವಿ. ನಾರ್ಮಲ್ ಒಂದು ಕಡೆ ಹೇಳಿದ್ದೀವಿ, ಅಲ್ಲಿ ಹೋಗಿ ಅದಿತಿನ ರೆಡಿ ಮಾಡಿ ನಾರ್ಮಲ್ ಫೋಟೋಸ್ನ ಕ್ಲಿಕ್ ಮಾಡ್ತಾರೆ. ಯಾವುದೇ ಕಾನ್ಸೆಪ್ಟ್ ಎಲ್ಲ ಏನೂ ಇಲ್ಲ ಇದಕ್ಕೆ. ವೆರಿ ಬೇಸಿಕ್ ಫೋಟೋ ಫ್ರೇಮ್ನ ಇಟ್ಟು ಮೆಡಲ್ ಎಲ್ಲ ಹಾಕಿ ಅದಿತಿಗೆ ಫೋಟೋ ಇಡಿಸ್ತಾ ಇದ್ದೀವಿ. So we are going there. ನಾನು ಆ ವಿಡಿಯೋನು ಇದರಲ್ಲೇ ನಾನು ಜಾಯಿನ್ ಮಾಡ್ತೀನಿ. See you, tata, bye. ನೋಡಿದ್ರಲ್ಲ ಅದಿತಿ ಯಾರ ಹತ್ರ ಹೋದ್ರು ಅಂತ. I was expecting ನನ್ನ ಜೊತೆ ಬರ್ತಾರೆ ಅಂತ, ಬರಲಿಲ್ಲ.
Bye, she saying bye bye. ಅದಿತಿಗೆ ಯಾರಂದರೆ ತುಂಬ ಇಷ್ಟ? ಮಮ್ಮನ, ಡ್ಯಾಡನ? ಹಾಂ, ಕಮಿಯರ್. ಅದಿತಿಗೆ ಯಾರಂದರೆ ತುಂಬ ಇಷ್ಟ? ಮಮ್ಮನ? ಮಮ್ಮ ಬೇಡವಾ? ಮಮ್ಮ ಬೇಡವಾ? ಸರಿ, ಹೋಗಿ, ಬಾಯ್. ನಾನು ಹೋಗ್ತೀನಿ, ನಾನು ಹೋಗ್ಬಿಡ್ತೀನಿ ಬೇರೆ ಮನೆಗೆ. ನೀವು ಬೇಡ ನನಗೆ. ನಾನು ಬೇರೆ ಮನೆಗೆ ಹೋಗ್ಬಿಡ್ತೀನಿ, ಆಯಿತಾ? ಆಯಿತು, bye, see you, tata, take care. ಏನು ಬತ್ತಾ? ಹೋಗ್ಬೇಡ. Okay, I will see you in the next video. See you, bye, tata. Please subscribe ಮಾಡಿ ಮಾಡಿ. ಓ ಮೈ ಗಾಡ್, ಇಷ್ಟು ಸ್ವೆಟ್ ಆಗ್ಬಿಟ್ಟಿದ್ದೀನಿ ನಾನು. ಎಸ್.
ಅದಿತಿಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ನ್ಯಾಪ್ ತೊಗೊಂಡ್ರು. ಅದಾದಮೇಲೆ ಫೋಟೋ ಫ್ರೇಮ್ ಎಲ್ಲ ರೆಡಿ ಆಗಿತ್ತು ಅಂತ ಫೋನ್ ಮಾಡಿದರು. ಹೋದ್ವಿ, ಹಾಗೆ ಫೋಟೋಶೂಟ್ ಮಾಡಿಸ್ಕೊಂಡು ಬರೋಣ ಅಂತ. ಫೋಟೋ ಫ್ರೇಮ್ ನೋಡಿದ ತಕ್ಷಣ ಎಷ್ಟು ಖುಷಿ ಅನ್ನಿಸ್ತು ಅಂತಂದರೆ ತುಂಬ ಖುಷಿ ಆಯಿತು. ಅಂದರೆ ಅವಾರ್ಡ್ ಬಂದಿದೆ ಅಂತ ಗೊತ್ತಿದ್ರೂ ಫೋಟೋ ಫ್ರೇಮಲ್ಲಿ ಆ ಸರ್ಟಿಫಿಕೇಟ್ನ ನೋಡೋದು ತುಂಬ ಖುಷಿ ಅನ್ನಿಸ್ತು. ಡ್ಯಾಡಾನು ಅಷ್ಟೇ ಹಾಗೇ ನೋಡ್ತಾಯಿದ್ರು. I was feeling ತುಂಬ ಖುಷಿ ಅನ್ನಿಸ್ತು. I can sense his feeling. And ಎಲ್ಲ ಚೆಕ್ ಮಾಡಿ ಕ್ಲೀನಾಗಿ ಮಾಡಿದಾರಾ ಅಂತ ಎಲ್ಲ ನೋಡಿ, ಡ್ಯಾಡ ಟ್ವಿನ್ನಿಂಗ್ ಮಾಡಿದ್ವಿ ಅಲ್ವಾ ಮೂರು ಜನನೂ, ತುಂಬ ಸೆಕೆ ಇತ್ತು, ನಂಗೆ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಡ್ರೆಸ್ಸು ಕಂಫರ್ಟಬಲ್ ಆಗಿರೋದನ್ನು ಅವ್ರು ಹಾಕ್ಕೊಂಡ್ರು. ನಾನಂತೂ ಅದೇ ಟ್ವಿನ್ನಿಂಗಲ್ಲೇ ಇದ್ದೆ. ಅದಿತಿನೂ ನಿದ್ದೆ ಮಾಡಿದರು, ಆರಾಮಾಗಿದ್ದರು. ಅದಿತಿಗೆ ಈ ರೀತಿ ಫ್ರಾಕ್ಸ್ ಅಂತಂದರೆ ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ, ಏನಕ್ಕಂತಂದರೆ ಚುಚ್ಚುತ್ತೆ ಅಂತ. ಸೊ ಒಳಗಡೆ ಒಂದು ಟೀ ಶರ್ಟ್ನ ಹಾಕಿದ್ದೆ, ಆರಾಮಾಗಿ ಕಂಫರ್ಟಬಲ್ ಆಗೇ ಇದ್ದರು. ತುಂಬ ಮಸ್ತಾಗಿ ಖುಷಿ ಇತ್ತು. ರೆಡಿ ಮಾಡಿದ್ದೆ, ಆದರೆ ಕ್ರೀಮೆಲ್ಲ ಇನ್ನೊಂದು ಸಲ ಅಲ್ಲಿ ಹೋಗಿ ಅಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ಅದಿತಿಗೆ ಬೊಟ್ಟು ಎಲ್ಲ ಏನು ಇಟ್ಟಿರಲಿಲ್ಲ, ಏನೋ ಸ್ಪೆಷಲ್ ಆಗಿರಲಿ ಅಂತಂದ್ಬಿಟ್ಟು ಅಲ್ಲಿ ಪ್ಯಾಕ್ ಮಾಡಿಸ್ಕೊಂಡು ಫೋಟೋಶೂಟ್ ಎಲ್ಲಿ ಹೇಳಿದ್ವು ಅಲ್ಲಿ ನಾವು ಫೋಟೋ ಲ್ಯಾಬ್ಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಇನ್ನೊಂದು ಸಲ ಅದಿತಿನ ಫ್ರೆಶ್ ಅಪ್ ಥರ ಮಾಡಿ ಕ್ಲೀನಾಗೆಲ್ಲ ರೆಡಿ ಮಾಡಿದೆ. ಅದಿತಿನ ಈಗ ಹಿಡಿಯೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಎಲ್ಲ ಕಡೆ ಓಡ್ತಾರೆ, ತುಂಬ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. 17 ಮಂತ್ಸು, ಏನೋ ಒಂಥರ ಖುಷಿ, ಅದಿತಿ ದೊಡ್ಡೋರಾಗ್ತಿದ್ದಾರೆ ಅನ್ನೋದು ಖುಷಿ. ಎಷ್ಟು ಬೇಗ ಹೊರಟೋಯ್ತು ಟೈಮು, ಹುಟ್ಟಿದಂಗಿದೆ ಈಗ, ಎಷ್ಟು ಬೇಗ ಬೆಳವಣಿಗೆ ಆಗಿಬಿಟ್ರು. ಆ್ಯಂಡ್ ಒಂದು ಇಂಟರ್ನ್ಯಾಷ್ನಲ್ ಅವಾರ್ಡ್ ರೆಕಾರ್ಡನ್ನು ಸಹ ತೊಗೊಂಡ್ಬಿಟ್ರು ಅನ್ನೋದು ತುಂಬ ಖುಷಿ ಇದೆ. ರೆಡಿ ಎಲ್ಲ ಆಯಿತು. ಆ್ಯಂಡ್ ಫೋಟೋ ಸ್ಟುಡಿಯೋದಲ್ಲೂ ಅಷ್ಟೇ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ರು ಅದಿತಿನ, ಎಷ್ಟು ಪುಟ್ಟ ಮಗು ಇಂಟರ್ನ್ಯಾಷ್ನಲ್ ಅವಾರ್ಡ್ ಬಂದಿದೆಯಾ, ವಾವ್ ನೈಸ್ ಅಂತ. ಆ ಒಂದು ಅಪ್ರಿಸಿಯೇಷನ್ ಸಿಕ್ಕಿದಾಗ ನಮ್ಗೆ ಇನ್ನೂ ಖುಷಿಯಾಗುತ್ತೆ ತಂದೆ ತಾಯಿಯಾಗಿ. ಈ International Book of Records World Records Excellence ಕಡೆಯಿಂದ ಅದಿತಿಗೆ ಹೇಗೆ ಸೂಪರ್ ಟ್ಯಾಲೆಂಟೆಡ್ ಕಿಡ್ ಅವಾರ್ಡ್ ಕೊಟ್ಟರು ಅಂತ ತುಂಬ ಜನ ನನಗೆ ಕಮೆಂಟ್ಸು, ಇನ್ಸ್ಟಾಗ್ರಾಮಲ್ಲಿ DM ಸಹ ಮಾಡಿ ಕೇಳ್ತಾ ಇದ್ದೀರಾ. ಆ ಡೀಟೇಲ್ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಈ ಒಂದು ಸ್ಪೆಷಲ್ ವೀಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ನಾನು ಆ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಿದ್ದು. ಈ ರೀತಿ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಇದೆ ಅಂತ ಗೊತ್ತಿತ್ತು, ವರ್ಲ್ಡ್ ರೆಕಾರ್ಡ್ನ ಮಕ್ಕಳಿಗೆ ಮಾಡಿಸ್ಬಹುದು ಅಂತ ಗೊತ್ತಿತ್ತು. ಆದರೆ ಅದಿತಿ ಇಷ್ಟು ಬೇಗ ಒಂದು ವರ್ಲ್ಡ್ ರೆಕಾರ್ಡ್ನ ತಗೊಳ್ತಾರೆ ಅನ್ನೋದು ನಮಗೆ ತುಂಬಾ ಖುಷಿ ವಿಷಯ ಇದೆ.
ಅದಿತಿ ಹುಟ್ಟಿದಾಗ್ಲಿಂದನೇ ನಾನು ಆ್ಯಕ್ಟಿವಿಟೀಸ್ ಇರಬಹುದು ಆ್ಯಂಡ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ನ ಅದಿತಿಗೆ ಹೇಳ್ಕೊಡ್ತಾ ಇದ್ದೆ. ಆ್ಯಂಡ್ ಅದಿತಿಯ ಕೆಪಾಸಿಟೀಸ್, ಕೇಪಬಿಲಿಟೀಸ್ನ ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದು ಅದಿತಿ ಹುಟ್ಟಿದಾಗ್ಲಿಂದನೇ. ಅದಿತಿಗೆ ಯಾವ ಒಂದು ಸ್ಟ್ರೆಂತ್ ಇದೆ ಅಂತಂದರೆ, ಅವ್ರಿಗೆ ಯಾವುದು ಜಾಸ್ತಿ ಇಷ್ಟ ಆಗುತ್ತೆ, ಯಾವ ಆ್ಯಕ್ಟಿವಿಟೀಸ್ ಇಷ್ಟ ಆಗುತ್ತೆ ಅಂತ ನಾನು ಅರ್ಥ ಮಾಡಿಕೊಂಡು ಅದ್ರ ಮೇಲೆ ನಾನು ಸ್ಟ್ರಾಂಗಾಗಿ ವರ್ಕ್ ಮಾಡೋದಕ್ಕೆ ಶುರು ಮಾಡಿದೆ. ಅದಿತಿ 60 ವರ್ಡ್ಸ್ನ 11 ತಿಂಗಳಷ್ಟರಲ್ಲಿ ಹೇಳೋದಕ್ಕೆ ಶುರು ಮಾಡಿದರು ಮತ್ತು 100+ ಫ್ಲ್ಯಾಶ್ ಕಾರ್ಡ್ಸ್ನ ಐಡೆಂಟಿಫಿಕೇಷನ್ ಮಾಡ್ತಿದ್ರು. ಆ್ಯಂಡ್ ಆ ಫ್ಲ್ಯಾಶ್ ಕಾರ್ಡ್ಸ್ನೆಲ್ಲನೂ ಹೇಳ್ತಾಯಿದ್ರು ಮತ್ತು ಇಮೋಷನ್ಸ್ನ ತೋರಿಸ್ತಾಯಿದ್ರು. ಕನ್ನಡ ಮತ್ತು ಇಂಗ್ಲೀಷ್ ಆಲ್ಫಬೆಟ್ಸ್ನ ಸರಾಗವಾಗಿ ಹೇಳ್ತಾಯಿದ್ರು ಮತ್ತು ಮನೆಯಲ್ಲಿರುವಂತಹ ಐಟಮ್ಸ್ನೆಲ್ಲನೂ ಐಡೆಂಟಿಫೈ ಮಾಡ್ತಿದ್ರು. ಮೇಕಪ್ ಪ್ರಾಡಕ್ಟ್ಸ್ ಇರ್ಬೋದು ಮತ್ತು ಬಾತ್ರೂಮ್ ಎಸೆನ್ಷಿಯಲ್ಸ್ ಇರ್ಬೋದು ಮತ್ತು ಅವರ ಟಾಯ್ಸ್ಗಳನ್ನ 100+ ಟಾಯ್ಸ್ನ ಸಹ ಅದಿತಿ ಐಡೆಂಟಿಫಿಕೇಷನ್ ಮಾಡ್ತಿದ್ರು. ಈ ರೀತಿಯಾದ ಒಂದು ಸ್ಟ್ರೆಂತ್ಸ್ನ ನೋಡಿಕೊಂಡು ನಾನು ಅದ್ರ ಮೇಲೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿದೆ. ಅಂತಂದರೆ ಡೈಲಿ ಆ್ಯಕ್ಟಿವಿಟೀಸ್ ಇರಬಹುದು ಆ್ಯಂಡ್ ಅವ್ರನ್ನ ಎಂಗೇಜ್ ಮಾಡೋದಕ್ಕೆ ನಾನು ಈ ಆ್ಯಕ್ಟಿವಿಟೀಸ್ನ ನಾನು ಪ್ಲ್ಯಾನ್ ಮಾಡ್ಕೊಳ್ತಿದ್ದೆ. ಆ್ಯಂಡ್ ಫೈನಲಿ ನನಗೆ ಕಾನ್ಫಿಡೆನ್ಸ್ ಬಂತು that Aditi is able to reach ಅಂತ. ಆವಾಗ ನಾವು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ನ ರೀಚ್ ಮಾಡಿದ್ದು. ತುಂಬ ರಿಸರ್ಚ್ ಮಾಡಿದ್ವಿ, ಯಾವುದು ಬೆಸ್ಟ್ ಆಗುತ್ತೆ ಅದಿತಿಗೆ ಈಗ ಈ ಪ್ರೆಸೆಂಟ್ ಏಜಲ್ಲಿ, ಯಾವುದನ್ನು ನಾವು ಯಾವುದಕ್ಕೆ ಹೋಗಬೇಕಾಗತ್ತೆ ಅಂತ. ತುಂಬ ರೆಕಾರ್ಡ್ಸ್ಗಳಿದೆ. ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಇರ್ಬೋದು, ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಇರ್ಬೋದು, ನೋಬೆಲ್ ಬುಕ್ ಆಫ್ ರೆಕಾರ್ಡ್ಸ್ ಇರಬಹುದು. ತುಂಬ ರೆಕಾರ್ಡ್ಸ್ಗಳಿದ್ದಾವೆ. ಆದರೆ ನಾವು ಯಾವುದನ್ನು ಚೂಸ್ ಮಾಡ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ International Book of Records, World Records of Excellence ತುಂಬ ಇಷ್ಟ ಆಯಿತು. ದಟ್ ಅವರ ಒಂದು ಅಪ್ರೋಚ್ ನಮಗೆ ತುಂಬ ಒಂದು ಸಮಾಧಾನ ಕೊಡ್ತು. ಅದಕ್ಕೋಸ್ಕರ ನಾವು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಈ ಡೀಟೇಲ್ ವೀಡಿಯೋನ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ಹೇಗೆ ಅಪ್ಲೋಡ್ ಮಾಡೋದು ಆ್ಯಂಡ್ ಏನು ಫೀನ ಪೇ ಮಾಡಬೇಕು. ಯಾರೋ ಒಬ್ಬರು ಕಮೆಂಟ್ ಸಹ ಹಾಕಿದ್ರು, ಇದು ಫೇಕಾ ಅಂತ. ಖಂಡಿತವಾಗ್ಲೂ ಯಾವುದೇ ರೀತಿ ಫೇಕ್ ಇಲ್ಲ. I don't know ಬೇರೆ ಫೇಕ್ ಅಕೌಂಟ್ಸು ಅಥವಾ ಬೇರೆ ಫೇಕ್ ಮಾಡ್ತಾರಾ ಏನು ಅಂತ ಗೊತ್ತಿಲ್ಲ. ಬಟ್ ನಾವು ಅಪ್ರೋಚ್ ಮಾಡಿರುವಂತಹ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಖಂಡಿತವಾಗ್ಲೂ it's a real trustworthy and genuine ಅಂತ ಹೇಳಬಹುದು. ಫೋಟೋಶೂಟ್ ಎಲ್ಲ ನಡೀತಾ ಇತ್ತು. ಫ್ರೇಮ್ನೆಲ್ಲ ಎತ್ಕೊಂಡು ಆಟ ಆಡ್ತಿದ್ರು. ತುಂಬ ಪೇಷನ್ಸಿಂದ ಅವರು ಫೋಟೋಸ್ನ ಕ್ಲಿಕ್ ಮಾಡಿದ್ರು. ಅದಿತಿ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ರು. ತುಂಬ ಚೆನ್ನಾಗಿ ಇತ್ತು. ಆ ಟೈಮ್ ಅದಿತಿಗೆ ನ್ಯಾಪ್ ಆಗಿದ್ದರಿಂದ ಈವ್ನಿಂಗ್ ಟೈಮಲ್ಲಿ ಹೋಗಿದ್ದಲ್ವ, ಸೊ ಆರಾಮಾಗಿ ಇದ್ದರು. ಯಾವುದೇ ರೀತಿ ಕ್ರ್ಯಾಂಕಿ ಮಾಡಲ್ಲ ಅದಿತಿ. ನಿದ್ದೆ ಇಲ್ಲ ಅಂತಂದ್ರೂ ಅವ್ರು ಕ್ರ್ಯಾಂಕಿ ಮಾಡಲ್ಲ. ಅವ್ರಿಗೆ ಎಕ್ಸ್ಪ್ಲೋರ್ ಮಾಡಬೇಕು, ಏನಿದೆ ಅಂತ ಎಲ್ಲ ನೋಡಬೇಕು ಅನ್ನೋದೇ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ತುಂಬ ಚೆನ್ನಾಗಿತ್ತು ಫೋಟೋಶೂಟ್ ಸೆಷನ್ ಸಹ. ಈ photoshoot and International Book of Records ಕಡೆಯಿಂದ ಅದಿತಿಗೆ ಸೂಪರ್ ಟ್ಯಾಲೆಂಟೆಡ್ ಕಿಡ್ ಅವಾರ್ಡ್ ನಮಗೆ ತುಂಬ ಸಮಾಧಾನ ಕೊಟ್ಟಿದೆ ಆ್ಯಂಡ್ ಖುಷಿ ಸಹ ಕೊಟ್ಟಿದೆ ದಟ್ ಅದಿತಿ ಈ ಪುಟ್ಟ ಏಜ್ಗೆ ಒಂದು ಅವಾರ್ಡ್ನ ತಗೊಂಡಿದ್ದಾರೆ. ದಟ್ ಅವ್ರ ಎಫರ್ಟು, ಅವರ ಒಂದು ಕೆಪಾಸಿಟಿ ಮೇಲೆ ನಾವು ಅದನ್ನು ಐಡೆಂಟಿಫೈ ಮಾಡಿ ಒಂದು ಅವಾರ್ಡ್ ಕೊಡಿಸೋದು ಅಂತಂದರೆ it's a very big milestone and achievement. ತುಂಬ ಸಾಧಾರಣ ವಿಷಯ ಏನೂ ಅಲ್ಲ ಇದು. ಏನಕ್ಕಂತಂದರೆ ಮಗು ಐಡೆಂಟಿಫಿಕೇಷನ್ ಮಾಡಬೇಕು, ಹೇಳಬೇಕು ವರ್ಡ್ಸ್ನ, 60 ವರ್ಡ್ಸ್ನ 13 ತಿಂಗಳಲ್ಲಿ ಅಂತಂದರೆ it's a very big milestone. ಅದನ್ನು ಅದಿತಿ ಅಚೀವ್ ಮಾಡಿದ್ದಾರೆ. ತುಂಬ ಸಮಾಧಾನ ಇದೆ ಆ್ಯಂಡ್ ತುಂಬ ಖುಷಿಯಾಗಿದೆ ಆ್ಯಸ್ ಅ ಪೇರೆಂಟಾಗಿ ನಮ್ಮಿಬ್ರಿಗೂ. ಖಂಡಿತವಾಗ್ಲೂ ನಾವು ಈ ಕ್ರೆಡಿಟ್ಸ್ನ ನಮಗೆ ತೊಗೊಳೋದಕ್ಕೆ ಇಷ್ಟಪಡೋದಿಲ್ಲ. ಏನಕ್ಕಂತಂದರೆ ಅದಿತಿಯ ಒಂದು ಎಫರ್ಟ್ ಇರ್ಬೋದು, ಅವರ ಒಂದು ಟ್ಯಾಲೆಂಟ್ಗೆ ಈ ಅವಾರ್ಡ್ ಸಿಕ್ಕಿದೆ. ನಾವು ಅದನ್ನು ಖಂಡಿತವಾಗ್ಲೂ ಯಾವಾಗಲೂ ಅದಿತಿಗೇನೆ ಓವ್ ಮಾಡ್ತೀವಿ. ಸೊ ಇದಾಗಿತ್ತು ಅದಿತಿ ಫೋಟೋಶೂಟ್. ಆ್ಯಂಡ್ ಏಂತ್ರಲ್ಲಿ ಹೇಗೆ ನಾನು ಇದನ್ನು ಐಡೆಂಟಿಫೈ ಮಾಡಿದೆ, ಅದಿತಿಗೆ ಅವಾರ್ಡ್ ಯೋಚನೆ ಮಾಡಿದ್ದು ಹೇಗೆ ಹೇಗೆ ಶುರುವಾಯಿತು ಅಂತ ಕಂಪ್ಲೀಟ್ ಡೀಟೇಲ್ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಹೇಗೆ ಅಪ್ಲೋಡ್ ಮಾಡೋದು, ಅಂದರೆ ವೀಡಿಯೋಸ್ನ ಹೇಗೆ ಅಪ್ಲೋಡ್ ಮಾಡೋದು, ಹೇಗೆ ಅಪ್ಲೈ ಮಾಡಬೇಕು ಆ್ಯಂಡ್ ಅವರ ರೆಸ್ಪಾನ್ಸ್ ಹೇಗಿರುತ್ತೆ, ಎಷ್ಟು ಪೇ ಮಾಡಬೇಕಾಗತ್ತೆ, ಯಾವ ಕ್ಯಾಟಗರಿ ಮೇಲೆ ಎಷ್ಟು ಪೇ ಮಾಡಬೇಕಾಗತ್ತೆ ಅಂತ ಡೀಟೇಲ್ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And one more thing, Aditi Krishna YouTube channel ಸಹ ಓಪನ್ ಮಾಡಿದ್ದೀನಿ. ಅದರಲ್ಲಿ ಡೈಲಿ ಆ್ಯಕ್ಟಿವಿಟೀಸ್, ಯಾವ ಮೈಲ್ ಸ್ಟೋನ್ಸ್ಗೆ ಯಾವ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಮಕ್ಕಳಿಗೆ ಅಂತ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನೀವೇನೂ ಚೆಕ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಚೆಕ್ ಮಾಡಿ. ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನಮಗೆ ಬೇಕಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದಾಗಿತ್ತು ಫೋಟೋಶೂಟ್ ವೀಡಿಯೋ. ಆ್ಯಂಡ್ ಅದಿತಿ ಯಾರನ್ನ ತುಂಬ ಇಷ್ಟಪಟ್ಟು ಯಾರ ಹತ್ರ ಹೋಗ್ತಾರೆ ಅಂತ ಇನಿಷಿಯಲಲ್ಲಿ ನಾನು ತೋರಿಸಿದ್ದು. ಸೊ ಫೈನಲ್ ಫೋಟೋ ಶೂಟ್ಸ್ ಪಿಕ್ಚರ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. And she was looking so gorgeous and very ಪ್ರಿಟ್ಟಿಯಾಗಿ ಕಾಣಿಸ್ತಾ ಇದ್ರು. ಸೊ ನಿಮ್ಮ ಆಶೀರ್ವಾದ, ಪ್ರೀತಿ ಅದಿತಿ ಮೇಲೆ ಯಾವಾಗಲೂ ಇರಲಿ. See you, bye, tata.